ಸರ್, ಮೊದಲನೇದಾಗಿ ಫಿಲಿಮ್ ಸಿಟಿನ ಅಪ್ರೂವ್ ಮಾಡಿದ್ದಕ್ಕೆ ನಮ್ಮ ಕಡೆಯಿಂದ ಧನ್ಯವಾದಗಳು. ಯಾಕಂದ್ರೆ ಮೈಸೂರಿಗೆ ಒಂದು ದೊಡ್ಡ project ತಂದಿದ್ವಿ.
Thank you thank you thank you.
ಆಮೇಲೆ ಎರಡನೇದಾಗಿ ಸರ್, ದಸರಾ ಉದ್ಘಾಟನೆ ದಸರಾ ಉದ್ಘಾಟನೆಗೆ ಯಾರನ್ನ ಕರೀತಾ ಇದ್ದೀರಿ, ಸರ್ಕಾರ ಏನು ತೀರ್ಮಾನ ಮಾಡ್ತು ಅಂತ?
ಅದು ನಿಮ್ಮ ಕಾಲದಲ್ಲೇ ಟೇಕಪ್ ಆಗಲಿ.
ಒಬ್ಬ ಹೆಸರಾಂತ ಸಾಹಿತಿ ಹಂಪ ನಾಗರಾಜಯ್ಯನವರನ್ನ ದಸರಾ ಉದ್ಘಾಟನೆಗೆ ಈ ಸಾರಿ ಕರೀತಾ ಇದ್ದೇವೆ. ಅವರಿಗೆ ಆಹ್ವಾನ ಕೊಡ್ತಾರೆ ಜಿಲ್ಲಾ ಆಡಳಿತದವರು ಮತ್ತು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರು ಮಹಾದೇವಪ್ಪನವರು ಅವರಿಗೆ ಆಹ್ವಾನವನ್ನು ಕೊಡ್ತಾರೆ, ಅವರನ್ನು ಕರೀತಾರೆ. ನನಗೆ ವಹಿಸಿದ್ರು ಯಾರನ್ನು ಮಾಡಬೇಕು ಅಂತ, ಹಂಪ ನಾಗರಾಜಯ್ಯವ್ರನ್ನ ನಾನು ತೀರ್ಮಾನ ಮಾಡಿದ್ದೆ.
ಸರ್, ಮೊದಲನೇದಾಗಿ ಫಿಲಿಮ್ ಸಿಟಿನ ಅಪ್ರೂವ್ ಮಾಡಿದ್ದಕ್ಕೆ ನಮ್ಮ ಕಡೆಯಿಂದ ಧನ್ಯವಾದಗಳು. ಯಾಕಂದ್ರೆ ಮೈಸೂರಿಗೆ ಒಂದು ದೊಡ್ಡ project ತಂದಿದ್ವಿ.
Thank you thank you thank you.
ಆಮೇಲೆ ಎರಡನೇದಾಗಿ ಸರ್, ದಸರಾ ಉದ್ಘಾಟನೆ ದಸರಾ ಉದ್ಘಾಟನೆಗೆ ಯಾರನ್ನ ಕರೀತಾ ಇದ್ದೀರಿ, ಸರ್ಕಾರ ಏನು ತೀರ್ಮಾನ ಮಾಡ್ತು ಅಂತ?
ಅದು ನಿಮ್ಮ ಕಾಲದಲ್ಲೇ ಟೇಕಪ್ ಆಗಲಿ.
ಒಬ್ಬ ಹೆಸರಾಂತ ಸಾಹಿತಿ ಹಂಪ ನಾಗರಾಜಯ್ಯನವರನ್ನ ದಸರಾ ಉದ್ಘಾಟನೆಗೆ ಈ ಸಾರಿ ಕರೀತಾ ಇದ್ದೇವೆ. ಅವರಿಗೆ ಆಹ್ವಾನ ಕೊಡ್ತಾರೆ ಜಿಲ್ಲಾ ಆಡಳಿತದವರು ಮತ್ತು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರು ಮಹಾದೇವಪ್ಪನವರು ಅವರಿಗೆ ಆಹ್ವಾನವನ್ನು ಕೊಡ್ತಾರೆ, ಅವರನ್ನು ಕರೀತಾರೆ. ನನಗೆ ವಹಿಸಿದ್ರು ಯಾರನ್ನು ಮಾಡಬೇಕು ಅಂತ, ಹಂಪ ನಾಗರಾಜಯ್ಯವ್ರನ್ನ ನಾನು ತೀರ್ಮಾನ ಮಾಡಿದ್ದೆ.